ಆತ್ಮೀಯ H16 ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮವ ಎಮ್ಮ ಅಥವಾ ಮಲ್ಲಪ್ಪ ಜೋತವರು. ರೈತರ ಹೋರಾಟ ಇದಂದ ತಕ್ಷಣ ದೆಹಲಿ ಅದು ಸುತ್ತಮುತ್ತ ಕೀಲೆಗಳನ್ನು ಹಾಕಿದ್ದು, ಮಳೆಗಳನ್ನು ಬಡಿದದ್ದು, ಜೊತೆಗೆ ಗೋಡೆಗಳನ್ನು ಕಟ್ಟಿದ್ದು, ಒಳಗೆ ಬರದಾರ್ದಂಗೆ ನೋಡಿದ್ದು, ನೀರು ಸಿಡಿಸಿದ್ದು, ಏನು ಒಂದು ಎರಡು ದೃಶ್ಯಗಳು ಇವೆಲ್ಲ. ಈಗ ಶಂಭು ಬಾರ್ಡರ್ ಮೇಲೆ ನಡೀತಾ ಇದೆ ಇದೆಲ್ಲ. ಇದು ಮೊದಲಂತೆ ನಮ್ಮ ಇನ್ನುಳಿದ ದೆಹಲಿ ಸುತ್ತಮುತ್ತಲು ಇದ್ದು, ಈಗ ಹರಿಯಾಣದಲ್ಲಿ BJP ಸರ್ಕಾರ ಇರೋದರಿಂದಾಗಿ ಈ ಹರಿಯಾಣ ಸರ್ಕಾರ ತಮ್ಮ ರೈತರನ್ನು ದಿಲ್ಲಿಗೆ ಹೋಗೋದಂಗೆ ತಳ್ಳದ ಶಂಭು ಬಾರ್ಡ್ರ್ ಮೇಲೆ. ಅದ್ರ ಮೇಲೆ ಮೇಲೆ ನಡೀತಾನೆ ಇದ್ದವ್ರು. ಇವಾಗ ಇತ್ತೀಚೆಗಂತೂ ಇದು ಕಾಮನ್ ಆಗಿ ಹೋಗ್ಬಿಟ್ಟಂಗೆ ಆಗ್ಯದ ರೈತರ ಮತ್ತು ಈ ಒಂದು ಏನಪ್ಪ ಅಂದ್ರೆ ಸರ್ಕಾರದ ನಡಕ ತೆಕ್ಕಾಟ ನಡೆದು, ಅದ್ರಾಗ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಇವುಗಳನ್ನ ನಾವು ನೋಡ್ತಾ ಇದ್ದೀವಿ. ಹೆದ್ದಾರಿಯಲ್ಲಿ ಕಬ್ಬಿನ ಮಳೆ ಬಡಿದು ಮತ್ತೇನೋ ಮಾಡೋದು, ಒಳಗೆ ರೈತರು ಬರ್ದಂಗೆ ನೋಡೋದು, ಟ್ರ್ಯಾಕ್ಟರ್ ತರೋಂಗಿಲ್ಲ ಅಂತ ಹೇಳಿದರು. ಈ ಸಲ ಏನು ಮಾಡಿದರು, ಟ್ರ್ಯಾಕ್ಟರ್ ಇಲ್ಲ ಏನೂ ಇಲ್ಲ ರೀ, ನಾವು 101 ಜನ ದೆಹಲಿಗೆ ಬರ್ತೀವಿ, ದೆಹಲಿ ಚಲೋ ಮಾಡ್ತಾಯಿದ್ದೀವಿ ಅಂತಂದರು. ಅದಕ್ಕೂ ಪರ್ಮಿಷನ್ ಕೊಡಲಿಲ್ಲ. ಅಂದ್ರೆ ಒಟ್ಟಿನಲ್ಲಿ ಈ ಮೂಮೆಂಟ್ ರೈತರು ಮಾಡುವಾಗಿಲ್ಲ. ನಿಮಗೇನೋ ಅನ್ಯಾಯ ಆದರೂ ನೀವು ಸಹಿಸ್ಕೋಬೇಕು ಅನ್ನುವಂಥ ಮಾತಿನಲ್ಲಿ ಇದೇ ವಿಷಯನ ನಮ್ಮ ರಾಹುಲ್ ಗಾಂಧಿ ಅವರು ಕೇಳಿದಾಗ 7 ಜನ ತಮ್ಮ ಜೀವ ಕಳೆದುಕೊಂಡ್ರು, ನೀವೇನೂ ಮಾಡಲಿಲ್ಲ, MSP ಮಾಡಲಿಲ್ಲ ಅನ್ನೋ ಮಾತು ಮಾತಾಡಿದಾಗ ಅದಕ್ಕೆ ನಮ್ಮ ಕೃಷಿ ಮಿನಿಸ್ಟರ್ ಶಿವರಾಜ್ ಸಿಂಗ್ ಚೌಹಾಣ್ರವರು, ನೀವೇನು ಮಾಡಿದಿರಿ, ನೀವು MS ಸ್ವಾಮಿನಾಥನ್ನ ಶಿಫಾರಸು ಮಾಡಿದ್ದನ್ನು ಏನೂ ಮಾಡಲಿಲ್ಲ ನಿಮ್ಮ ಕಾಲದಲ್ಲೇ, ನಾವು ಅಟ್ಲೀಸ್ಟ್ 50% ಹೆಚ್ಚಾಗಿ ಮಾಡ್ತಾಯಿದ್ದೀವಿ, ನಾವು ರೈತರ ಪರ ಇದ್ದೀವಿ, ರೈತರು ಸಾಲ ಮಾಡಲಿಕ್ಕೆ ಕೊಡೋದಿಲ್ಲ ನಾವು ಅಂತ ಅನ್ನುವಂಥ ಮಾತುಗಳನ್ನು ಮಾತಾಡಿದರು. ಒಳ್ಳೆ ಮಾತುಗಳು ಇಲ್ಲಂತಲ್ಲ. ಯಾಕಪ್ಪ ಅಂತಂದ್ರೆ ಶಿವರಾಜ್ ಸಿಂಗ್ ಚೌಹಾಣ್ರು ಒಳ್ಳೆ ಮಾತುಗಾರರು ಹೌದು, ಒಬ್ಬ ಪ್ರಧಾನಿ ಪ್ರತಿಸ್ಪರ್ಧಿನೂ ಅವರು, ಮಧ್ಯಪ್ರದೇಶದವರು, ಮುಖ್ಯಮಂತ್ರಿ ಆಗಿದ್ದರು ಮಧ್ಯಪ್ರದೇಶದಲ್ಲೇ, ಮತ್ತು ಸಾಕಷ್ಟು ಅತ್ಯಂತ RSSಗೆ ಆತ್ಮೀಯರಾದಂಥವ್ರು. ಅದೇನೂ ಇರಲಿ, ಅವ್ರು ಹೇಳಿದರು, ಇಲ್ಲಪ್ಪ MSP ಮೂಲಕ ನಾವು ಖರೀದಿ ಮಾಡ್ತೀವಿ. ಅದಕ್ಕೆ ರಾಹುಲ್ ಗಾಂಧಿ ಅವರು MSP ಮೂಲಕ ಖರೀದಿ ಅಲ್ಲ, ನೀವು ಕಾನೂನು ಮಾಡಿರಿ ಅಂದಾಗ ನೀವೇನು ಮಾಡಿದಿರಿ ಇಲ್ಲಿವರೆಗೆ, ನಿಮ್ಮ ಕಡೆಯಿಂದ ಯಾಕೆ ಸಾಧ್ಯ ಆಗಿಲ್ಲ ಅನ್ನೋದು ಮರು ಪ್ರಶ್ನೆ ಅವರು ಹಾಕ್ತಾ ಇದ್ದಾರೆ. ಏನೂ ಇರಲಿ, ಈ ರೈತರ ಮೂಮೆಂಟ್ ಚಳವಳಿ ಇದು ನಿಲ್ತಾ ಇಲ್ಲ, ಸ್ತಬ್ಧ ಆಗಿಲ್ಲ, ಹಾಗೆ ನಿರಂತರದ. ಯಾಕಂದ್ರೆ ಇದು ಈ ದೇಶದೊಳಗೆ ಅತಿ ಹೆಚ್ಚು ರೈತರು ಹೆಚ್ಚಿನ ಪ್ರಮಾಣದಲ್ಲಿ ನಿರಂತರ ಶೋಷಣೆಗೊಳಗಾಗುವಂಥವ್ರು ಮತ್ತು ಲಾಭ ಇಲ್ಲದ ಉದ್ಯೋಗ ಈ ದೇಶದಲ್ಲಿ ಏನಿದ್ರೆ ಹೊಟ್ಟಿಗೆ ಮಟ್ಟಿಗೆ ಮಲಗೋಕಷ್ಟು ಅನುಕೂಲ ಆಗುವಂಥದ್ದು ಏನಿದ್ರೆ ಅದು ರೈತಾಪಿ ಅಥವಾ ಒಕ್ಕಲ್ತನ. ಅದಷ್ಟು ಮಾಡ್ಬೋದು, ಅದಕ್ಕೆ ಹೆಚ್ಚಿಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಲಾಸ್ ಆಗ್ಬೋದು ವಿನ ನಾವು ಅದ್ರ ಮೂಲಕ ದೊಡ್ಡದನ್ನು ಸಾಧಿಸ್ತೀವಿ, ಕೋಟ್ಯಾಧೀಶರಾಗ್ತೀವಿ ಅನ್ನೋದೆಲ್ಲ ಅಸಾಧ್ಯದ ಮಾತು ಅನ್ನೋದು ಈಗಾಗಲೇ ಪ್ರೂವ್ ಆದಂಥದ್ದು. ಯಾಕಂದ್ರೆ MSP ಕೊಡ್ತೀವಿ ನಾವು ಅಂತ ಹೇಳ್ತಾರಲ್ಲ ಯಾವುದೇ ಸರ್ಕಾರ, ಇವತ್ತಿನ ಬಂದಂಥ ಎಲ್ಲ ಸರ್ಕಾರಗಳು, ಆದ್ರೆ MSP ಕಾನೂನು ಮಾಡೋದಕ್ಕೂ ಓಡೋಗ್ಲಿಕ್ಕೆ ಶುರು ಮಾಡಿಬಿಡ್ತಾರೆ, ಬರುವುದೇ ಇಲ್ಲ.
ಈಡೇರಿಸ್ಕೊಡೋದಿಲ್ಲ. ಉಳಿದ ಸಾಲ ಮನ್ನಾ ಮಾಡೋದು ಏನೋ ಒಂದು ಸೋನಿಯಾ ಗಾಂಧಿಯವ್ರ ಕಾಲದಲ್ಲಿ ಆಗಿ ಹೋಗ್ಬಿಡ್ತಾ ಆಯಿತು, 72,000 ಕೋಟಿ ರೂಪಾಯಿ. ಇನ್ನಂತೂ ಮೋಸ್ಟ್ಲಿ ಆಗಲಿಕ್ಕಿಲ್ಲ ಅನ್ನಿಸ್ತದೆ. ಸ್ವಲ್ಪ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕಾಲಕ್ಕೆ ಸ್ವಲ್ಪ ಎಲ್ಲೋ ಅಲ್ಲಿ ಇಲ್ಲೋ, ಅದೇ ಕಾರಣಕ್ಕೆ ನಮ್ಮ ಕುಮಾರಸ್ವಾಮಿ ಕಾಲದಲ್ಲಿ ಒಂದು ಸ್ವಲ್ಪ ಅಲ್ಲಿ ಇಲ್ಲೋ ಏನೋ ಮನ್ನಾ ಆಯಿತು. ಈಗ ಸಾಲ ಮನ್ನಾ ಅಥವಾ ಇನ್ನುಳಿದ ಯಾವುದೇ ವಿಷಯ ಬಂದರೂ ನಾವು ಮನ್ನಾ ಮಾಡೋ ಪ್ರಶ್ನೆ ಇಲ್ಲ, ನಾವು ಲಾಭ ಮಾಡುವಂಥ ಉದ್ಯೋಗ ಮಾಡಿಕೊಡ್ತೀವಿ ಅಂತ ಹೇಳಿದರು. 2 ಪಟ್ಟು ಲಾಭ ಮಾಡಿಕೊಡ್ತೀವಿ. ಆಗ 2022ರ ಈ ಮಾತು ಹೇಳಿದ್ರು ಅವರು. ನಮ್ಮ ಮೋದಿ ಸರ್ಕಾರ ಹೇಳಿತ್ತು 2 ಪಟ್ಟು ನಿಮಗೆ ಲಾಭ ಮಾಡಿಕೊಡ್ತೀವಿ ಅಂತೇಳಿ. ಇವತ್ತು ಆ 2 ಪಟ್ಟು ಏನು ಗೊತ್ತಾಗಲಿಲ್ಲ. ಇನ್ನೂ 2 ಪಟ್ಟು ನುಕ್ಸಾನ ಆಯ್ತು ವಿನಾ ಲಾಭ ಆಗಲಿಲ್ಲ ಅನ್ನೋದು ಈಗಾಗಲೇ ಖಚಿತವಾದ ವಿಷಯ ಆಗಿದೆ. ಹಾಗಾದರೆ ಈ ರೈತರ ಸಮಸ್ಯೆಗಳನ್ನ ಕೇಳುವವರು ಇವರಿಗೆ ಆಂದೋಲನ ಮಾಡಿ ಕೊಡ್ತಾ ಇಲ್ಲ, ಮತ್ತೆಲ್ಲ ಚಳವಳಿ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಮಾತಾಡೋದಕ್ಕೆ ಕೊಡ್ತಾ ಇಲ್ಲ, ಪ್ರೆಸ್ಸು ಇವ್ರ ಪರವಾಗಿ ಮಾತಾಡ್ತಾ ಇಲ್ಲ. ಇವನ್ ಪ್ರೆಸ್ ಸಹಿತ ಇವತ್ತು ನಾವೇನು ನಾಲ್ಕನೇ ಒಂದು ಅಂಗ ಅಂತ ಹೇಳ್ತೀವಿ, ಇದು ಸಹಿತ ಯಾಕೋ ಏನು ಇತ್ತೀಚಿನ ದಿನದಲ್ಲಿ ಹೆಚ್ಚು ಪ್ರಮಾಣದಲ್ಲೇ ರೈತರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನೋದು ಗಮನಕ್ಕೆ ಬರುವಂಥ ವಿಷಯ ಆಗಿದೆ. ಅದರಲ್ಲೂ ಈ ಬಾರ್ಡ್ರ್ ಮೇಲಂತೂ ದೆಹಲಿ ಸುತ್ತಮುತ್ತ ಅಂತಂದು ಮುಗಿದೋಗ್ಬಿಡು, ಸರ್ಕಾರ ಅಲರ್ಟ್ ಆಗಿಬಿಡ್ಲಿಕ್ಕತ್ತದ ರೀ. ಮತ್ತು ಈಗ ನಿಮ್ಗೆ ಗೊತ್ತದ, ಈ ರೈತರನ್ನ ಟೆರರಿಸ್ಟ್ ಅಂತ ಕರೆದದ್ದು, ಮತ್ತೇನೋ ಕರೆದದ್ದು, ಇವರು ಸೆಪ್ರೇಟಿಸ್ಟ್ ಅಂತ ಅಂದಿದ್ದು, ಏನೇ ಎಲ್ಲ ಮಾತಾಡಿದ್ದಾರೆ, ಮಾತಾಡೋದೆಲ್ಲ ಮಾತಾಡಿದ್ದಾರೆ. ಈಗ ಅಟ್ಲೀಸ್ಟ್ ಮಿನಿಮಮ್ ನಾವು ಬೇಡಿಕೆ ಮಾಡಿಕೊಡ್ರಿ ಅಂತ ಹೇಳಿದಾಗ ಹಿಂಗದ. ಈಗಾಗಲೇ ರೈತರ ಮೇಲೆ ಅನೇಕ ರೀತಿಯಿಂದ ದಾಳಿಗಳು ಆಗಿದ್ದು ಸುಳ್ಳಲ್ಲ. ಮತ್ತು ಈಗ ನಿಮ್ಗೆ ಗೊತ್ತಿದ್ದು ವಿಷಯ ಅದು, ಮತ್ತೆ ಮತ್ತೆ ಹೇಳಿದ್ರೆ ಏನು ಅರ್ಥ ಇಲ್ಲ ಅದು. ಈ ಒಂದೇನು ರೈತ ಚಳವಳಿಯನ್ನು ಆದಷ್ಟು ಇದನ್ನು ಮುಗಿಸಿಬಿಡಬೇಕು, ಬಂದ್ ಮಾಡಿಸಿಬಿಡ್ಬೇಕು ಅನ್ನೋ ಪ್ರಯತ್ನ ಸಾಕಷ್ಟು ನಡೆಸಿದ್ದಾರೆ. ಆದರೆ ಅದು ನಡೀತಾನೆ ಇದೆ, ಮುಂದುವರಿತಾನೆ ಇದೆ. ಆದರೆ ಅವ್ರ ಸಮಸ್ಯೆಗೆ ಉತ್ತರ ಸಿಗ್ತಾ ಇಲ್ಲ. ನಾವು MSP ಕೊಡ್ತೀವಿ ಅಂತ ಇಷ್ಟೇ ಹೇಳ್ತಾರೋಣ, ಕೊಟ್ಟಿದ್ದೀವಿ ಅಂತ ಹೇಳ್ತಾರೋಣ. ಆದರೆ MSP ಖರೀದಿ ನೆಲಗಟ್ಟಲೆ ಎಲ್ಲ ಖರೀದಿ ಆಗ್ತೈತಿ ಅಂತೇಳಿ ಆಶ್ವಾಸನೆ ಕೊಡ್ತಾರೆ. ಅದ್ರ ಕೆಳಗೆ ಖರೀದಿ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಅನ್ನೋದು ಅದ್ರ ಬಗ್ಗೆ ಮಾತಿಲ್ಲ ಅಂತ. ಇಷ್ಟೆಲ್ಲ ಇವತ್ತು ನಡೆದಿದ್ರು ಸಹಿತ ಮೋದಿಯವರು ಇದ್ರ ಬದಲು ಒಂದು ಮಾತು ಮಾತಾಡ್ತಾ ಇಲ್ಲ ಇತ್ತೀಚೆಗಂತೂ. ಈಗಾಗಲೇ ಆ 3 ಕಾಲೇ ಕಾನೂನು ವಾಪಸ್ ತೊಗೊಂಡು, ಸಪೋಸ್ ಈಗ ಮತ್ತು ಇನ್ನೊಂದು ಇಲ್ಲೊಂದು ನೆನಪಿಡಬೇಕಾದ ಏನಪ್ಪ ಅಂದ್ರೆ, ಈಗಾಗಲೇ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಥವಾ ವರ್ಲ್ಡ್ ಬ್ಯಾಂಕ್ ನಮ್ಮ ಭಾರತದ ಮೇಲೂ ಒತ್ತಡ ಹಾಕ್ತಾ ಇದೆ. ಯಾಕಂದರೆ ಇದನ್ನು ಪ್ರೈವೇಟೈಸೇಷನ್ ಮಾಡಿರಿ ಅಗ್ರಿಕಲ್ಚರ್ ಅಂತೇಳಿ, ಒಕ್ಕಲ್ತನವನ್ನು ಪ್ರೈವೇಟೈಸೇಷನ್ ಮಾಡಿರಿ, ಅದರಿಂದ ಏನಪ್ಪ ಅಂತಂದ್ರೆ ಈ ಕಾರ್ಪೊರೇಟ್ಗಳಿಗೆ ಇನ್ನೂ ಹೆಲ್ಪ್ ಆಗ್ತದೆ ಅನ್ನುವಂಥದ್ದು. ಮತ್ತು ಕಾರ್ಪೊರೇಟ್ಗಳು ಮಾತ್ರ ಇದ್ರ ಮೇಲೆ ಕಣ್ಣಿಟ್ಟು ಕೂತಿದ್ದಾರೆ ಇವತ್ತು, ಯಾವಾಗ ಆಗ್ತದಪ್ಪ ಇದು ಅಂತೇಳಿ. ಯಾಕಂದ್ರೆ ಆಲ್ರೆಡಿ ಗೋಡೌನ್ ಕಟ್ಟಿಸ್ಕೋತಾರೆ ಅದಾನಿ ಅವರು ಇದ್ರ ಸಲುವಾಗಿ. ಸಪೋಸ್ ಏನಾದರೂ ನಮ್ಮ ಅಗ್ರಿಕಲ್ಚರ್ ಪ್ರೈವೇಟ್ದವ್ರ ಕೈಯಾಗ ಹೋಯ್ತಪ್ಪ ಅಂತಂದ್ರೆ, ಕಂಪ್ನಿ ಹಾಕಿದಾಗ ಅಥವಾ ನಮ್ಮ ಕಾರ್ಪೊರೇಟ್ ಕೈಯಲ್ಲಿ ಹೋಯ್ತಪ್ಪ ಅಂದ್ರೆ ಏನಾಗ್ಬೋದು? ಆಲ್ರೆಡಿ ರೆಡಿ ಇದ್ದಾರೆ ಅವರು, ಬೆಳೆದ ಬೆಳೆಗಳನ್ನು ತೆಗೆದಿಡಾಕ ಅಲ್ಲಲ್ಲಿ ಅಲ್ಲಲ್ಲಿ ಗೋಡೌನ್ ಸಾಕಷ್ಟು ಪ್ರಮಾಣ ಕಟ್ಟಿಸಿ ಹಾಕಿದ್ದಾರೆ. ಆದರೆ 3 ಕಾಲೇ ಕಾನೂನು ವಾಪಸ್ ತೊಗೊಂಡಿದ್ದಕ್ಕಾಗಿ ಅವೆಲ್ಲ ಇವು ಸ್ವಲ್ಪ ಏನೋ ಬದುಕಿ ಸದ್ದ ಅವಸ್ಥೆ ವಿನಃ ಇನ್ನೂ ಆ ಬಿಲ್ಡಿಂಗ್ಗಳೇನು ಬಿದ್ದು ಹೋಗಿಲ್ಲ, ಈಗ ಇದ್ದಾವೆ ಗೋಡೌನ್ಗಳು. ಅದ್ರ ಜೊತೆಗೆ ಇನ್ನು ಇದೊಂದು ಮಾಡಬೇಕು ಅಂತ ಈಗಾಗಲೇ ಇಂಟರ್ನ್ಯಾಷನಲ್ ಮಾರ್ಕೆಟ್ದು ಒತ್ತಡದ. ಯಾಕಪ್ಪ ಅಂತಂದ್ರೆ ಅಗ್ರಿಕಲ್ಚರ್ ಒಂದು ಓಪನ್ ಮಾರ್ಕೆಟ್ ಅಂತಂದ್ರೆ ಈ ದೇಶದಿಂದ ಎಲ್ಲ ಅಗ್ರಿಕಲ್ಚರ್ ಅವರು ತೊಗೊಂಡು ಆ ಬೆಳೆದ ಬೆಳೆಯನ್ನು ಇನ್ನಷ್ಟು ಹೆಚ್ಚು ಬೆಳೆಸ್ಕೊಂಡು ಹೆಚ್ಚಿನ ಲಾಭಕ್ಕೆ ಬೇರೆ ಬೇರೆ ಕಡೆ ಮಾರುವಂಥ ಒಂದು ಏನಪ್ಪ ಅಂತಂದ್ರೆ ಇಂಟರ್ನ್ಯಾಷನಲ್ ಫಂಡ್ದಾರರು ಬರುವಂಥ ಸಾಧ್ಯತೆ ಇದೆ, ದುಡ್ಡು ಹಾಕೋರು ಇನ್ವೆಸ್ಟರ್ಸ್ ಬರೋ ಸಾಧ್ಯತೆ ಇದೆ, ಕಾರ್ಪೊರೇಟ್ಗಳು ಬರೋ ಸಾಧ್ಯತೆಗಳಿದ್ದಾವೆ. ಅವ್ರು ಬೇಕಾಗ್ಯದ ಇಂಡಿಯಾದಲ್ಲಿ ಬೆಳೆಯಂತೆ ಫಸ್ಟ್ ಕ್ಲಾಸ್ ಬರ್ತದೆ, ಫಲವತ್ತಾದ ಭೂಮಿ, ನೀರು ಸಾಕಷ್ಟದ. ಸ್ವಲ್ಪ ನಾವು ಅನುಕೂಲ ಮಾಡಿದಪ್ಪ ಅಂದ್ರೆ ಅದು ಬೆಳೆಯನ್ನು ಬೆಳೆದು ಇಡೀ ವರ್ಲ್ಡಿಗೆ ನಾವು ಮಾರ್ಕೆಟ್ ಮಾಡ್ಕೋಬೋದು, ಇಡೀ ವರ್ಲ್ಡಿಗೆ ಆಹಾರ ಸಪ್ಲೈ ಮಾಡಿ ಅದನ್ನು ಲಾಭ ಮಾಡ್ಕೋಬೋದು ಅನ್ನೋಂಥ ಹುನ್ನಾರನೂ ಇದರಿಂದ ಅದ. ಅಂದ್ರೆ ರೈತರನ್ನು ಕೇವಲ ಈ ದೇಶದ ಗುಲಾಮರನ್ನಾಗಿ ಮಾಡಿಬಿಡೋದು, ಏನು ಮಾರ್ಕೆಟ್ ಉಳಿತೀವಲ್ರಿ ಅನ್ನೋದು ಅವರ ನೆಲದ ಮೇಲೆ ಇವರು ಸಾಲ ತಗೊಂಡು ಇವ್ರಿಗೆ ಕೊಟ್ಟು ಆ ಬೆಳೆದ ಬೆಳೆಗೆ ಹೆಚ್ಚಿನ ಲಾಭ ತಗೊಂಡು ಮಾರಿ ಕಡಿಮೆ ಒಂದು ರೇಟ್ ಫಿಕ್ಸ್ ಮಾಡಿ ಕೊಡುವಂಥ ಒಂದು ವ್ಯವಸ್ಥೆ ತರೋದಕ್ಕಾಗಿ ಇವರು ಓಡಾಡ್ತಾ ಇದ್ದಾರೆ, ಮತ್ತೇನಿಲ್ಲ. ಇದರಿಂದ ನಮ್ಮ ದೇಶದ ರೈತರೆಲ್ಲರೂ ಗುಲಾಮರಾಗುವ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಅಕಲ್ ಲಕ್ಷದವ್ರಿಗೆ ಜೊತೆಗೆ MSP ಕೊಟ್ಟರೆ ಇವರು ಬಲಿಷ್ಠ ಆಗ್ತಾರೆ ರೈತರು ಅಂತ ಕಾನೂನು ಇರ್ಬೋದು ಒಳಗಿಂದೊಳಗೆ. ಯಾಕಂದರೆ ಕಾನೂನು ಆಯ್ತಪ್ಪ ಅಂದ್ರೆ ಸಹಜವಾಗಿ ಯಾರಾದ್ರು ಪ್ರಶ್ನೆ ಮಾಡ್ತಾರೆ ಅದನ್ನು ಕೋರ್ಟ್ನಲ್ಲೇ. ಈ ಕಾನೂನಿಲ್ಲ, ಏನು ನಮ್ಗೆ ಹೆಚ್ಚು ಕೊಡ್ತಾ ಇಲ್ಲ ಅಂದ್ರೂ ಸಹಿತ ಇಲ್ಲಪ್ಪ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಉಳಿದವರು ಕೈ ಚೆಲ್ಲಿ ಬಿಡುವಂಥ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಹೀಗಾಗಿ ಈ ಒಂದು ರೈತರ ಬೇಡಿಕೆ ಏನು ಈ MSP ಕಾನೂನು ಆಗಬೇಕು ಅನ್ನೋದು ಮೋಸ್ಟ್ ಪ್ರಾಬಬ್ಲಿ ಮಾಡಲಿಕ್ಕಿಲ್ಲ ಅನ್ನೋದು ಹೆಚ್ಚದ. ಯಾಕಂದ್ರೆ ಮಾಡಿದರೆ ಇವರು ಈ ಒಂದು ಕಾನೂನು ಮಾಡಿದರೆ ಭಾಳಷ್ಟು ರೈತರು, ಅದರಲ್ಲೂ ಉತ್ತರ ಭಾರತದ ರೈತರು ಭಾಳ ಬುದ್ಧಿವಂತರಿದ್ದಾರೆ. ಜೊತೆಗೆ ಇವರು ಇನ್ನುಳಿದವರು ಮಾಡುವಂಥ ಅನ್ಯಾಯಗಳು, ಅತಿಕ್ರಮಣಗಳು ಮತ್ತೆಲ್ಲ ಅವ್ರಿಗೆ ಅರ್ಥ ಆಗುವಂಥ ವಿಷಯ ಆಗಿದಾವೆ. ಪಂಜಾಬ್ ಮತ್ತು ಹರಿಯಾಣದ ರೈತರು ನಿಜವಾಗಿ ಒಳ್ಳೆ ಬುದ್ಧಿವಂತರು ಇದ್ದಾರೆ, ಅನುಭವಸ್ಥರಿದ್ದಾರೆ, ಈ ರೈತಾಪಿ ಬದಲು ಭಾಳ ತಿಳ್ಕೊಂಡಂಥವ್ರು ಇದ್ದಾರೆ. ಅವರು ಇದ್ರ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದ್ದಾರೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಅಷ್ಟೊಂದು ಅಲರ್ಟ್ನೆಸ್ ಇಲ್ಲ ಅಂತ ಹೇಳ್ಬೇಕಾಗಿದೆ. ಅಲ್ಲೇ ಇಲ್ಲಿ ಎಷ್ಟು ಕರ್ನಾಟಕದಲ್ಲಿ ಏನೋ ಒಂದು ಕಾಲಕ್ಕೆ ನಮ್ಮ ರುದ್ರೇಶ್ ಅವರು, ಜೊತೆಗೆ ಬಾಬಾಗೌಡ ಪಾಟೀಲ್ ಅಂತವರು, ಅದ್ರ ಜೊತೆಗೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತವರು, ಇಂಥ ಕೆಲವೊಂದಿಷ್ಟು ಜನ ಒಂದಿಷ್ಟು ಸೋಷಲಿಸಮ್ ಐಡಿಯಾ ಇತ್ತು. ಜೊತೆಗೆ ಅವರು ರೈತ ಪರವಾದ ಕಾಳಜಿ ಇದ್ದಂಥವ್ರು ಇದ್ದರು, ಅವ್ರು ಹೋರಾಟ ಮಾಡಿದರು. ಆದರೆ ಆ ಹೋರಾಟ ಇಲ್ಲಿವರೆಗೆ ಯಶಸ್ವಿ ಆಗಿಲ್ಲ ಅನ್ನೋದು ಅಷ್ಟೇ ಸತ್ಯದ. ಮತ್ತು ಕರ್ನಾಟಕದಲ್ಲಿ ಒಂದು ದೊಡ್ಡ ಪ್ರಯೋಗವೂ ಆಯಿತು. ಏನಾದರೂ ಮಾಡಿ ಇಲೆಕ್ಷನ್ ಮೂಲಕ ನಾವು ಸೆಲೆಕ್ಷನ್ ಆದರೂ ಸಹಿತ ಹಾಗೆ ಆದರೂ ನಾವು ಈ ಸಮಸ್ಯೆ ಸಾಲ್ವ್ ಮಾಡೋಣ ಅಂತ ಎಲೆಕ್ಷನ್ಗೆ ಫೈಟ್ ಮಾಡಿದರು. ಒಮ್ಮೆ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಗಳು ಸೋತರು, ನಂತರ ಗೆದ್ದರು. ಬಾಬಾಗೌಡರು ಸಹಿತ ನಿಂತು ಒಮ್ಮೆ ಎರಡು ಸಲ ಗೆದ್ದರು, ಒಮ್ಮೆ ಸೋತರು ಕಾಣ್ತದೆ. ಈಗ ಒಂದೇನೋ ರಾಜಕೀಯ ಮೂವ್ಮೆಂಟ್ ಮಾಡಲಿಕ್ಕೇನೋ ರೈತರು ಪ್ರಯತ್ನ ಮಾಡಿದ್ರೆ ಅದರ ಯಶಸ್ಸು ಆಗಲಿಲ್ಲ ಅನ್ನೋದು ಐತಿಹಾಸಿಕ ಸತ್ಯ. ಮತ್ತು ರಾಷ್ಟ್ರ ಮಟ್ಟದಲ್ಲಿ ಏನೋ ಚರಣ ಸಿಂಗ್ ಅಂತವ್ರು ಬಂದರು, ರೈತರು ಆಳಿದ್ರು, ಪ್ರಧಾನಿ ಆದರು. ಅದರ ಕೈಯಾಗ ಪೂರ್ಣ ಪ್ರಮಾಣದಲ್ಲಿ ಏನು ಮಾಡಬೇಕು ರೈತರಿಗೆ ಅನ್ನೋದು ಮಾಡಲಿಕ್ಕೆ ಆಗಲಿಲ್ಲ ಅನ್ನೋದು ಅಷ್ಟೇ ಸತ್ಯದ. ಯಾಕಂದರೆ ಅವರು ಪಾರ್ಲಿಮೆಂಟ್ಗೆ ಹೋದ್ರೊಳಗೆ ಅವರ ಇದೇನಪ್ಪ ಅಂದರೆ ಹೊರಗೆ ಕಳಿಸುವಂಥ, ಹೊರಗೆ ಬರುವಂಥ ಪರಿಸ್ಥಿತಿ ಯಾವತ್ತು ನಿರ್ಮಾಣ ಆಗಿತ್ತು ಅನ್ನೋದು ಅಷ್ಟೇ ಸತ್ಯದ. ಹೀಗಾಗಿ ರೈತರಿಂದ ರೈತರಿಗಾಗಿ ರೈತರ ಸಲುವಾಗಿರುವಂಥ ಸರ್ಕಾರ ಇಲ್ಲಿವರೆಗೆ ಬಂದಿಲ್ಲ ಮತ್ತು ಮುಂದೆ ಬರೋ ಸಾಧ್ಯನೂ ಇಲ್ಲ. ಯಾಕಂದ್ರೆ ಇವ್ರು ಒಕ್ಕಟ್ಟ ಇಲ್ಲ. ಓಣಿಗೊಬ್ಬರು ಹಿರಿಯರ, ಒಂದು ಹಳ್ಳಿಗೊಬ್ಬರು ಹಿರಿಯ, ಅವ್ರು ಹೇಳಿದ ಮಾತು ಫೈನಲ್ ಆಗುವಂಥ ಮನಸ್ಥಿತಿ ಅವರಿದ್ದಾರೆ ರೈತರು. ಮತ್ತು ರೈತರು ಎಲ್ಲಿವರೆಗೆ ಪೂರ್ಣ ಪ್ರಮಾಣದ ಎಜುಕೇಷನ್ ಆಗಿ ತಿಳುವಳಿಕೆ ಬರ್ತದೋ ಹಾಗೆ ನೋಡ್ಬೇಕು ಅದನ್ನು. ಈಗ ಎಜುಕೇಷನ್ ಅಂದ್ರೆ ಇಲ್ಲ ಅಂತಲ್ಲ, ಆದರೆ ಪೂರ್ಣ ಪ್ರಮಾಣದ ಎಜುಕೇಷನ್ ಇಲ್ಲ, ಓದಾಗೂ ಬರೆಯೋಕು ಸಹಿ ಮಾಡೋಕೆ ಅಷ್ಟೇ ಕಲ್ತಾರೆ. ಆದರೆ ಸಾಧಕ ಬಾಧಕಗಳು ಇದರಿಂದ ಏನಾಗ್ತದೆ ಅನ್ನೋ ತಿಳುವಳಿಕೆ ನಮ್ಮ ರೈತ ಸಮುದಾಯದಲ್ಲಿ ಇಲ್ಲದಕ್ಕಾಗಿ ಈ ಒಂದು ರಾಜಕೀಯ ವ್ಯಕ್ತಿಗಳು ನಮ್ಮ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಈ ಘಟನೆಗಳಿಂದ ಸ್ಪಷ್ಟ ಆಗಿರ್ತದೆ. ಯಾಕಂದರೆ 750 ಜನ ರೈತರು ತೀರ್ಕೊಂಡ್ರು, ಅದ್ರ ಬಗ್ಗೆ ಇವತ್ತಿಗೂ ಒಂದು ಸಿಂಪಲ್ ತಪ್ಪಾಯ್ತಪ್ಪ ಕ್ಷಮಿಸ್ಪ ಅನ್ನೋದು ಮಾತು ನಮ್ಮ ಮೋದಿಯವರಿಂದ ಬರಲಿಲ್ಲ. ಮತ್ತು ಉಳಿದ ರಾಜಕಾರಣಿಗಳು ಸಹಿತ ಅದನ್ನು ಕೇವಲ ರಾಜಕೀಯ ಉಪಯೋಗ ಮಾಡ್ಕೊಂಡು ಬಿಡ ಅವ್ರ ಪರವಾದಂಥ ಹೋರಾಟ ಮಾಡಲಿಲ್ಲ. ಈಗೇನೋ ರಾಹುಲ್ ಮಾತಾಡ್ತಾ ಇದ್ದಾರೆ, ಆದರೆ ರಾಹುಲ್ರ ಮಾತನ್ನು ಕೇಳೋ ಸ್ಥಿತಿಯಲ್ಲೇ BJP ಇಲ್ಲ ಅನ್ನೋದು ಅಷ್ಟು ಸತ್ಯದ. ಏನೋ ಆಗಲಿ, ರೈತರ ದೆಹಲಿ ಚಲೋ ಈ ಮೂಮೆಂಟ್ ಏನದರ ಈ ಒಂದು ನಿರಂತರ ಹೋರಾಟದ ಜೊತೆಗೆ ನಿರಂತರವಾಗಿಯೂ ಸಹ ರೈತರಿದ್ದಂಥವ್ರು ಒಂದು ಮನದಲ್ಲಿಟ್ಟುಕೊಳ್ಳುವಂಥದ್ದು ಏನಪ್ಪ ಅಂತಂದ್ರೆ, ಕೇವಲ ಆಂದೋಲನದಿಂದ ಇದು ಸಾಧ್ಯನಾ ಅನ್ನುವಂಥ ಒಂದು ಮಾತಾದ್ರೆ, ಎರಡನೇ ದಿನೊಂದು ಏನಪ್ಪ ಬಹಳ ಮಹತ್ವದ್ದು ಏನಂತಂದ್ರೆ, ಸ್ವತಃ ರೈತರು ಒಗ್ಗಟ್ಟಾಗಿ ಏನಾದರೂ ತಮ್ಮದೇ ಸರ್ಕಾರ ರಚನೆ ಮಾಡ್ಕೊಂಡ್ರೆ ಮಾತ್ರ ಸಾಧ್ಯನೋ. ಯಾಕಂತಂದ್ರೆ ಇಲ್ಲಿ ಯಾರೂ ಈ ದೇಶದಲ್ಲಿ MSP ಕಾನೂನು ಮಾಡೋ ದಿಶೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೋ ಅಂತ ಅನ್ನಿಸ್ತಾ ಇಲ್ಲ. ಈವನ್ ಕಾಂಗ್ರೆಸ್ಗರು ಇವತ್ತು ನಮ್ಮ ರಾಹುಲ್ ಅವರು ಹೇಳ್ತಾ ಇದ್ದಾರೆ MSP ಕಾನೂನು ಮಾಡ್ರಿ ಅಂತೇಳಿ. ತಮ್ಮದೇ ಸ್ಟೇಟ್ ಅದಾವೆ, ಒಂದು ಬಿಟ್ಟು ಮೂರು ಇದ್ದಾವೆ, ಅಲ್ಲಿ ಯಾಕೆ ಇವ್ರು ಮಾಡಬಾರ್ದು ಅನ್ನೋದೊಂದು ದೊಡ್ಡ ಪ್ರಶ್ನೆ ಅದ. ಯಾಕಂದ್ರೆ ಎಲ್ಲರೂ ಇಲ್ಲೇ ಈ ಒಂದು ವ್ಯಾಪಾರಸ್ಥರಿಂದ ಮತ್ತು ನಮ್ಮ ಕಾರ್ಪೊರೇಟ್ಗಳಿಂದ ಪಾರ್ಟಿ ಫಂಡ್ ತೆಗೆದುಕೊಳ್ಳೋದ್ರಿಂದಾಗ ಇವರು ಆಸ್ಪತ್ರೆ ನಿಲ್ಲಲಿಕ್ಕಿಲ್ಲ ಅಂತ. ಅದೇನೋ ಇರಲಿ, ಒಟ್ಟಿನಲ್ಲಿ ಇಂಟರ್ನ್ಯಾಷನಲ್ ಫಂಡ್ ಅಥವಾ ಒಂದು ವರ್ಲ್ಡ್ ಬ್ಯಾಂಕ್ ಇದ್ದಿದ್ದು ಮಾತ್ರ ಈ ರೈತರನ್ನು ಸಹಿತ ಇವರ ಉತ್ಪಾದನೆಯನ್ನು ಸಹಿತ ಪ್ರೈವೇಟೈಸೇಷನ್ ಮಾಡಿದ್ರೆ ಉತ್ತಮ. ಅವ್ರ ಭೂಮಿಗಳ ಮೇಲೆ ನಾವು ಬೆಳೆದಂಥ ಬೆಳೆಗಳನ್ನು ಮಾರ್ಕೆಟ್ ಮಾಡ್ಕೊಂಡು ಇನ್ನೂ ಹೆಚ್ಚು ಲಾಭ ಮಾಡ್ಕೋಬೋದು ಅಂತ ಒಂದು ಪ್ಲ್ಯಾನ್ ಅದ. ಅದೇನಾಗ್ತದೆ ಗೊತ್ತಿಲ್ಲ. ಆದರೂ ರೈತರು ಮಾತ್ರ ಈ ದಿಶೆಯಲ್ಲಿ ಎಚ್ಚರಾಗಿ ತಮ್ಮ ಮುಂದಿನ ಹೋರಾಟ ಮಾಡೋದು ಭಾಳ ಉತ್ತಮ ಅಂತ ಹೇಳ್ತಾ, ನಿಮಗೆ ಇದು ಲೈಕ್ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ H16 news ಇದು ಸತ್ಯದ ಕೈಗನ್ನಡಿ. ವಂದನೆಗಳು.